ನೋಡಿ, ಈ ಕತ್ತಲೆ ಕೋಣೆಯ ಆಚೆ ಏನಿದೆ ಅಂತ ಯಾರಿಗಾದ್ರೂ ಗೊತ್ತಾ? ನಾವು ದಿನಾ ಓಡಾಡೋ ಮೆಜೆಸ್ಟಿಕ್, ಕೆಆರ್ ಮಾರ್ಕೆಟ್ ರಸ್ತೆಗಳ ಅಡಿಯಲ್ಲಿ ನೂರಾರು ವರ್ಷ ಹಳೆಯ ರಹಸ್ಯ ದಾರಿಗಳಿವೆ ಅಂದ್ರೆ ನೀವು ನಂಬ್ತೀರಾ? ಮೆಟ್ರೋ ಕಾಮಗಾರಿ ವೇಳೆ ಇಂಜಿನಿಯರ್ಗಳಿಗೆ ಶಾಕ್ ಕೊಟ್ಟ ಆ ನಿಗೂಢ ಗೋಡೆಗಳು ಯಾರಿಗೆ ಸೇರಿದ್ದು? ಈ ಸುರಂಗಗಳು ನೇರವಾಗಿ Tipu Sultan ನ ಅರಮನೆಗೆ ಹೋಗುತ್ತವಾ? ಇವತ್ತು thenewswire ನಿಮ್ಮನ್ನು ಬೆಂಗಳೂರಿನ ಭೂಗತ ಲೋಕಕ್ಕೆ ಕರೆದೊಯ್ಯಲಿದೆ. ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರಿನ ಬಗ್ಗೆ ಒಂದು ಅಚ್ಚರಿಯ ವಿಷಯವನ್ನ ಹೇಳ್ತೀವಿ. ದಿನನಿತ್ಯ ಸಾವಿರಾರು ವಾಹನಗಳು ಓಡಾಡೋ ಈ ರಸ್ತೆಗಳ ಕೆಳಗೆ ನೂರಾರು ವರ್ಷಗಳ ಇತಿಹಾಸವನ್ನ ತನ್ನ ಒಡಲಲ್ಲಿ ಇಟ್ಟುಕೊಂಡಿರೋ ನಿಗೂಢ ಸುರಂಗ ಮಾರ್ಗಗಳಿವೆಯಾ? ನಾವು ಮೆಟ್ರೋ ರೈಲಿನಲ್ಲಿ ಭೂಮಿಯ ಅಡಿಯಲ್ಲಿ ಪ್ರಯಾಣ ಮಾಡ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆಯೇ ಬೆಂಗಳೂರಿನಲ್ಲಿ ಕಿಲೋಮೀಟರ್ ಗಟ್ಟಲೆ ರಹಸ್ಯ ಹಾದಿಗಳಿದ್ದವು. Tipu Sultan ಕಾಲದಿಂದ ಬ್ರಿಟಿಷರ ಕಾಲದವರೆಗೆ ಈ ಸುರಂಗಗಳು ಯಾರಿಗೆ ಸಂಪರ್ಕ ಕಲ್ಪಿಸ್ತಾ ಇತ್ತು? ಬನ್ನಿ, ಇವತ್ತಿನ ಈ ಎಕ್ಸ್ಕ್ಲೂಸಿವ್ ವಿಡಿಯೋದಲ್ಲಿ ಬೆಂಗಳೂರಿನ ಭೂಗತ ರಹಸ್ಯವನ್ನ ಪತ್ತೆ ಹಚ್ಚೋಣ. ಕಥೆ ಶುರುವಾಗೋದು ಹದಿನೆಂಟನೇ ಶತಮಾನದಿಂದ. ಮೈಸೂರು ಹುಲಿ Tipu Sultan ಮತ್ತು ಹೈದರ್ ಅಲಿ ಕಾಲದಲ್ಲಿ ಬೆಂಗಳೂರು ಒಂದು ಭದ್ರವಾದ ಕೋಟೆಯಾಗಿತ್ತು. ಈಗಿರೋ ಕೆಆರ್ ಮಾರ್ಕೆಟ್ ಬಳಿಯ ಬೆಂಗಳೂರು ಕೋಟೆಯಿಂದ Tipu Sultan ಬೇಸಿಗೆ ಅರಮನೆಯವರೆಗೆ ಒಂದು ರಹಸ್ಯ ಸುರಂಗವಿತ್ತು ಎಂಬುದು ಇಂದಿಗೂ ಜನಜನಿತವಾಗಿರೋ ಮಾತು. ಕಲ್ಪನೆ ಮಾಡ್ಕೊಳ್ಳಿ, ಶತ್ರು ಸೈನ್ಯ ಕೋಟೆಯನ್ನು ಮುತ್ತಿಗೆ ಹಾಕಿದಾಗ ರಾಜಮನೆತನದವರು ಮತ್ತು ಪ್ರಮುಖ ಸೈನಿಕರು ಗುಟ್ಟಾಗಿ ತಪ್ಪಿಸಿಕೊಳ್ಳಲು ಈ ಹಾದಿಗಳನ್ನು ಬಳಸುತ್ತಿದ್ದರು. ಇತಿಹಾಸಕಾರರ ಪ್ರಕಾರ ಈ ಸುರಂಗಗಳು ಕೇವಲ ತಪ್ಪಿಸಿಕೊಳ್ಳಲು ಮಾತ್ರವಲ್ಲ, ರಹಸ್ಯವಾಗಿ ಮದ್ದುಗುಂಡುಗಳನ್ನು ಸಾಗಿಸಲು ಬಳಕೆಯಾಗುತ್ತಿದ್ದವು. ಇಂದಿಗೂ ನೀವು ಬೆಂಗಳೂರು ಫೋರ್ಟ್ಗೆ ಹೋದರೆ ಅಲ್ಲಿ ಮುಚ್ಚಲ್ಪಟ್ಟಿರುವ ಕೆಲವು ಕಲ್ಲು ಬಾಗಿಲುಗಳನ್ನು ಕಾಣಬಹುದು. ಅವುಗಳ ಹಿಂದೆ ಏನಿದೆ ಅನ್ನೋದು ಇಂದಿಗೂ ನಿಗೂಢ. ಬ್ರಿಟಿಷರ ಕಾಲದ ಬಂಕರ್ಗಳು ಮತ್ತು ಆಸ್ಪತ್ರೆಯ ರಹಸ್ಯ. ಇನ್ನು ವಿಷಯ ಬ್ರಿಟಿಷರ ಕಾಲಕ್ಕೆ ಬಂದರೆ ರಹಸ್ಯ ಇನ್ನೂ ಗಾಢವಾಗುತ್ತೆ. ಬೆಂಗಳೂರಿನ ಸೆಂಟ್ರಲ್ ಕಾಲೇಜು ಮತ್ತು ವಿಕ್ಟೋರಿಯಾ ಆಸ್ಪತ್ರೆಯ ಆವರಣದಲ್ಲಿ ಕೆಲವು ನಿಗೂಢ ಸುರಂಗಗಳು ಪತ್ತೆಯಾಗಿವೆ. ಕೆಲವು ವರ್ಷಗಳ ಹಿಂದೆ ವಿಕ್ಟೋರಿಯಾ ಆಸ್ಪತ್ರೆಯ ಹಳೆಯ ಕಟ್ಟಡದ ಕೆಳಗೆ ಒಂದು ಸಣ್ಣ ಬಂಕರ್ ಮಾದರಿಯ ಸುರಂಗ ಪತ್ತೆಯಾದಾಗ ಎಲ್ಲರೂ ಆಶ್ಚರ್ಯಪಟ್ಟಿದ್ದರು. ಎರಡನೇ ಮಹಾಯುದ್ಧದ ಸಮಯದಲ್ಲಿ ವೈಮಾನಿಕ ದಾಳಿ ನಡೆದರೆ ರೋಗಿಗಳನ್ನು ಮತ್ತು ವೈದ್ಯರನ್ನು ರಕ್ಷಿಸಲು ಇಂತಹ ಸುರಂಗಗಳನ್ನು ನಿರ್ಮಿಸಲಾಗಿತ್ತು ಎನ್ನಲಾಗುತ್ತದೆ. ಹಾಗೆಯೇ ಕ್ಯಾಂಟೋನ್ಮೆಂಟ್ ಏರಿಯಾದಲ್ಲಿರುವ ಹಳೆಯ ಬ್ರಿಟಿಷ್ ಬಂಗಲೆಗಳ ಅಡಿಯಲ್ಲೂ ಅಂಥದ್ದೇ ರಹಸ್ಯ ಕೋಣೆಗಳಿವೆ. ಅಲ್ಲಿ ಶಸ್ತ್ರಾಸ್ತ್ರಗಳನ್ನು ಬಚ್ಚಿಡಲಾಗುತ್ತಿತ್ತು ಎಂಬುದು ಇತಿಹಾಸದ ಮಾತು. ಮೆಟ್ರೋ ಕಾಮಗಾರಿ ಮತ್ತು ವಿಜ್ಞಾನಿಗಳ ಸಂಶೋಧನೆ. ನಿಜವಾದ ಟ್ವಿಸ್ಟ್ ಸಿಕ್ಕಿದ್ದು ಮೆಟ್ರೋ ಕಾಮಗಾರಿ ಶುರುವಾದಾಗ. ನೆಲವನ್ನು ಅರವತ್ತು ಎಪ್ಪತ್ತು ಅಡಿ ಕೊರೆಯುತ್ತಿದ್ದಾಗ ಇಂಜಿನಿಯರ್ಗಳಿಗೆ ಹಲವು ಕಡೆ ವಿಚಿತ್ರವಾದ ಇಟ್ಟಿಗೆಯ ಗೋಡೆಗಳು ಸಿಕ್ಕವು. ಅರಮನೆ ರಸ್ತೆಯ ಹತ್ತಿರ ಒಂದು ದೈತ್ಯ ಸುರಂಗ ಪತ್ತೆಯಾದಾಗ ಇಡೀ ಬೆಂಗಳೂರು ಬೆಚ್ಚಿಬಿದ್ದಿತ್ತು. ಪುರಾತತ್ವ ಇಲಾಖೆಯು ಇದನ್ನು ಪರಿಶೀಲಿಸಿದಾಗ ಇವುಗಳಲ್ಲಿ ಕೆಲವು ಹಳೆಯ ಕಾಲದ ಒಳಚರಂಡಿ ವ್ಯವಸ್ಥೆಯಾಗಿದ್ದರೆ ಇನ್ನು ಕೆಲವು ನಿಜವಾಗಿಯೂ ರಹಸ್ಯವಾಗಿ ನಿರ್ಮಿಸಲಾಗಿತ್ತು.
ಸಂಚರಿಸಲು ಮಾಡಿದ ಹಾದಿಗಳಾಗಿದ್ದವು.
ಆದರೆ ಸುರಕ್ಷತೆಯ ದೃಷ್ಟಿಯಿಂದ ಈಗ ಅವುಗಳನ್ನು ಮಣ್ಣು ತುಂಬಿ ಮುಚ್ಚಲಾಗಿದೆ. ಸತ್ಯ ಯಾವುದು, ವದಂತಿ ಯಾವುದು? ಜನರು ಹೇಳುವ ಪ್ರಕಾರ ಬೆಂಗಳೂರಿನಿಂದ ಶ್ರೀರಂಗಪಟ್ಟಣದವರೆಗೆ ಸುರಂಗ ಮಾರ್ಗವಿತ್ತು ಎಂಬ ಕಥೆಗಳೂ ಇವೆ. ಆದರೆ ನೂರಾರು ಕಿಲೋಮೀಟರ್ ಉದ್ದದ ಸುರಂಗಗಳನ್ನು ಅಂದಿನ ಕಾಲದಲ್ಲಿ ನಿರ್ಮಿಸುವುದು ಅಸಾಧ್ಯ ಎಂದು ತಜ್ಞರು ಹೇಳ್ತಾರೆ. ಆದರೂ ಬೆಂಗಳೂರಿನ ಹಳೆಯ ಪ್ರದೇಶಗಳಾದ ಮಲ್ಲೇಶ್ವರಂ, ಬಸವನಗುಡಿ ಮತ್ತು ಪೇಟೆ ಏರಿಯಾಗಳಲ್ಲಿ ಇಂದಿಗೂ ಕೆಲವು ಹಳೆಯ ಮನೆಗಳ ಅಡಿಯಲ್ಲಿ ಸಣ್ಣ ಸಣ್ಣ ಸುರಂಗ ಮಾರ್ಗಗಳಿವೆ ಎಂದು ಅಲ್ಲಿನ ಹಿರಿಯರು ಇಂದಿಗೂ ಹೇಳ್ತಾರೆ. ಬಹುಶಃ ಅವು ಕಳ್ಳರಿಂದ ತಪ್ಪಿಸಿಕೊಳ್ಳಲು ಅಥವಾ ಸಂಪತ್ತನ್ನು ಬಚ್ಚಿಡಲು ಮಾಡಿದ ಹಾದಿಗಳಿರಬಹುದು. ವೀಕ್ಷಕರೇ, ಬೆಂಗಳೂರು ಬೆಳೆಯುತ್ತಾ ಹೋದಂತೆ ಅದರ ಕೆಳಗಿರೋ ಇತಿಹಾಸ ಮರೆಯಾಗ್ತಿದೆ. ಆದರೆ ಈ ರಹಸ್ಯ ಸುರಂಗಗಳ ಕತೆಗಳು ಇಂದಿಗೂ ನಮ್ಮ ನಗರದ ಒಂದು ರೋಚಕ ಭಾಗವೇ ಆಗಿವೆ. ನಿಮಗೆ ಇಂತಹ ಯಾವುದಾದರೂ ರಹಸ್ಯ ಸುರಂಗ ಅಥವಾ ಬೆಂಗಳೂರಿನ ನಿಗೂಢ ಜಾಗದ ಬಗ್ಗೆ ಗೊತ್ತಿದ್ರೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇಂತಹದ್ದೇ ಮತ್ತಷ್ಟು ಇಂಟ್ರೆಸ್ಟಿಂಗ್ ಸ್ಟೋರಿಗಳಿಗಾಗಿ ನೋಡ್ತಾ ಇರಿ the news wire. Subscribe ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.